ಶ್ರೀ ಗುರು ಬಸವಲಿಂಗಾಯ ನಮಃ. ಸತ್ಯ ಸಮತೆಯ ಪಥಕ್ಕೆ ಯಾವ ದೇವನು ಇಹನು, ಸತ್ಯ ಸಮತೆಯ ದಾಟಿ ಧರ್ಮವಿಹುದೆ. ಸತ್ಯ ಸಮತೆಯ ಪಥಕ್ಕೆ ಯಾವ ದೇವನು ಇಹನು, ಸತ್ಯ ಸಮತೆಯ ದಾಟಿ ಧರ್ಮವಿಹುದೆ. ಪ್ರೀತಿ ವಿಶ್ವಾಸಗಳ ಮೀಂಟಿ ಕರೆಯುವ ಹೃದಯ ದೇವಮಂದಿರಕ್ಕಿಂತ ಕಡಿಮೆಯ ಹುದೆ, ದೇವಮಂದಿರಕ್ಕಿಂತ ಕಡಿಮೆಯ ಹುದೆ. ನನ್ನ ಅಂತರಂಗದ ಸಾಕ್ಷಿ ಪ್ರಜ್ಞೆಯಾದ ಬಸವ ತಂದೆಯನ್ನ ನನ್ನೊಳಗಿನ ಚೈತನ್ಯಾತ್ಮ ಮಹಾದೇವಿ ಅಕ್ಕನ ದಿವ್ಯಪ್ರಭೆಗೆ ಶರಣೆಂದು, ಜಗತ್ತಿನ ಎಲ್ಲ ಸಂತರನ್ನ, ದಾರ್ಶನಿಕರನ್ನ, ಮಹಾತ್ಮರನ್ನ ಈ ಪವಿತ್ರ ವೇದಿಕೆಯಲ್ಲಿ ಸ್ಮರಿಸುತ್ತಾ, ಬಸವ ಸಂಸ್ಕೃತಿ ಅಭಿಯಾನದ ಈ ದಿನದ ಕಲೆ ಸಾಹಿತ್ಯ ಸಂಸ್ಕೃತಿಯ ಬಹುದೊಡ್ಡ ಆಶ್ರಯ ತಾಣವಾಗಿರ್ತಕ್ಕಂಥ ಹೊಸಪೇಟೆಯಲ್ಲಿ ಆಯೋಜಿಸಿರ್ತಕ್ಕಂಥ ಬಸವ ಸಂಸ್ಕೃತಿ ಈ ಕಾರ್ಯಕ್ರಮದಲ್ಲಿ ಇಂದಿನ ಉಪನ್ಯಾಸಕ್ಕೆ ನನಗೆ ನೀಡಿರ್ತಕ್ಕಂಥ ವಿಷಯ ವಚನ ಸಾಹಿತ್ಯದಲ್ಲಿ ಜಾಗತಿಕ ಮೌಲ್ಯಗಳು. ಈ ಸಾರ್ವಜನಿಕ ಸಭೆ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಪರಮಪೂಜ್ಯರ ಪವಿತ್ರ ಪಾದಗಳಿಗೆ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸ್ತಾ, ಈ ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂಥ ಹೊಸಪೇಟೆಯ ಎಲ್ಲ ಶರಣ ತಂದೆ ತಾಯಂದಿರಿಗೆ ಮತ್ತು ಈ ಕಾರ್ಯಕ್ರಮವನ್ನು ನಾಡಿನಾದ್ಯಂತ ಸಂಚಲನ ಮೂಡಿಸಿರ್ತಕ್ಕಂಥ ಕಾರ್ಯಕ್ರಮ ಇದು ಬಸವ ಸಂಸ್ಕೃತಿ ಅಭಿಯಾನ. ಬಹುತೇಕ ಇದರ ಕುರಿತಾಗಿರ್ತಕ್ಕಂಥ ಚರ್ಚೆಗಳೆಲ್ಲ ನಾವು ಕಣ್ಣಿಲೆ ನೋಡ್ತಾ ಇದ್ದೀವಿ, ಕಿವಿಲೆ ಕೇಳ್ತಾ ಇದ್ದೀವಿ. ಆದರೆ ಬಸವಣ್ಣನಿಗೆ ಯಾರೂ ಸ್ಪರ್ಧಿಗಳಲ್ಲ, ಬಸವಣ್ಣನವರ ವ್ಯಕ್ತಿತ್ವಕ್ಕೆ ಯಾರೂ ಸರಿಸಾಟಿಯಲ್ಲ, ಬಸವಣ್ಣನವರು ಯಾರ ಪ್ರತಿಸ್ಪರ್ಧಿಯೂ ಅಲ್ಲ ಅನ್ನುವ ಮಾತನ್ನ ಈ ವೇದಿಕೆ ಮುಖಾಂತರವಾಗಿ ನಾನು ಹೇಳಬಯಸ್ತಾ ಇದ್ದೀನಿ. ಬಸವ ಸಂಸ್ಕೃತಿ ಅಭಿಯಾನ ನಮ್ಮನ್ನು ನಾವು ಕಂಡುಕೊಳ್ಳುವ ಒಂದು ದರ್ಪಣ ಅಂತ ಮಾತ್ರ ನಾನು ಭಾವಿಸ್ಕೊಳ್ತಾ, ಇವತ್ತು ನನ್ನ ಓದು ಅಧ್ಯಯನ ನನ್ನ ತಿಳುವಳಿಕೆಗೆ ನಿಲುಕಿರ್ತಕ್ಕಂಥ ವಿಷಯಗಳನ್ನು ತಮ್ಮ ಮುಂದೆ ಹಂಚ್ಕೊಳ್ ಬಯಸ್ತಾ ಇದ್ದೀನಿ. ಹಾಗೆ ಈ ಕಾರ್ಯಕ್ರಮವನ್ನು ಬಹಳ ಅಭೂತಪೂರ್ವವಾಗಿ ನಾಡಿನಾದ್ಯಂತ ಈ ಸಂಚಾಲನೆಯನ್ನು ನೀಡಿರ್ತಕ್ಕಂಥ ಲಿಂಗಾಯತ ಮಠಾಧೀಶರ ಒಕ್ಕೂಟಕ್ಕೆ ಮತ್ತು ಅವರ ಗುರುಕಾರುಣ್ಯಕ್ಕೆ ಮತ್ತು ನಿಮ್ಮೆಲ್ಲರ ಅಂತರಂಗದಲ್ಲಿರ್ತಕ್ಕಂಥ ಬಸವಜ್ಯೋತಿಗೆ ನನ್ನ ಸಾವಿರದ ಶರಣುಗಳನ್ನು ಸಮರ್ಪಿಸ್ತೇನೆ. ಆತ್ಮೀಯರೇ, ನನಗೆ ನಿಗದಿತ ಸಮಯ ಮತ್ತು ನನ್ನ ವಿಷಯಕ್ಕೆ ನ್ಯಾಯ ಒದಗಿಸಿಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೀನಿ. ಕೆ ಸಿ ಶಿವಪ್ಪನವರು ತಮ್ಮ ಮುದ್ದುರಾಮನ ಚೌಪದಿಯಲ್ಲಿ ಒಂದು ಸಾಲನ್ನ ಬರೀತಾರೆ. ಯಾವಾಗಲೂ ನನ್ನೊಳಗೆ ನಾನು ಧೇನಿಸುವ ಸಾಲುಗಳವು. ಬಸವನೆಂದರೆ ಯಾರು? ಬಿಜ್ಜಳನ ಕರ್ಣಿಕನೇ, ಬಸವನೆಂದರೆ ಯಾರು? ಬಿಜ್ಜಳನ ಕರಣಿಕನೇ ಅಲ್ಲ, ಬಿದ್ದವರ ನೆತ್ತಲು ದುಡಿದ ಶಿವಯೋಗಿ, ಬಿದ್ದವರ ನೆತ್ತಲು ದುಡಿದ ಶಿವಯೋಗಿ, ಅನುಭಾವದೆತ್ತರಕ್ಕೆ ಕಾಯಕವ ತಂದಾತ, ಬಸವನೆಂದರೆ ತತ್ವ ಮುದ್ದುರಾಮ. ಕೇಶಿ ಶಿವಪ್ಪನವರ ಈ ಚೌಪದಿ ಮತ್ತೆ ಮತ್ತೆ ನಮ್ಮೆಲ್ಲರ ಅಂತರಂಗದಲ್ಲಿ ಧ್ವನಿಸುವ ಒಂದು ಪ್ರತಿಧ್ವನಿಯಾಗಬೇಕು. ಯಾರು ಹಾಕಿದ್ರೆ ಬಸವಣ್ಣನವರು ನಾ ಕಂಡಂತೆ ಒಂದು ಶಕ್ತಿ, ಒಂದು ಯುಗದ ಮೌಲ್ಯ, ಒಂದು ಯುಗದ ಉತ್ಸಾಹ ಅಂತ ಕರೆದಿರ್ತಕ್ಕಂಥದ್ದನ್ನು ನೋಡಿದಾಗ, ಇವತ್ತು ನಾನು ಜಾಗತಿಕ ಮೌಲ್ಯಗಳು ಅಂತ ನನಗೆ ವಿಷಯ ಕೊಟ್ಟಾಗ ನನ್ನ ಓದು ಮತ್ತು ಅಧ್ಯಯನದ ದಿಶೆಯಲ್ಲಿ ನಾನು ವಚನ ಸಾಹಿತ್ಯವನ್ನು ಓದಿರುವ ಹಾಗೆ ಆ ಮೌಲ್ಯಗಳೆಲ್ಲ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಧಾರ್ಮಿಕವಾಗಿ ತುಂಬ ಸಾಮಾನ್ಯವಾಗಿರ್ತಕ್ಕಂಥವು. ಹಾಗೆ ನನಗೆ ಗೊತ್ತಿರುವ ಮೌಲ್ಯಗಳನ್ನು ಹೊರತುಪಡಿಸಿ ಜಗತ್ತಿಗೆ ಮತ್ಯಾವುದಾದ್ರೂ ಮೌಲ್ಯಗಳಿದಾವ ಅಂತ ಹೇಳಿ ನಾನು ಗೂಗಲ್ನಲ್ಲಿ ಚೆಕ್ ಮಾಡಿದೆ. ಬಸವ ಪ್ರಣೀತ ಮೌಲ್ಯಗಳನ್ನ ಹೊರತುಪಡಿಸಿರ್ತಕ್ಕಂಥ ಯಾವುದಾದ್ರೂ ಮೌಲ್ಯಗಳು ಸಿಗ್ಬೋದು ಅಂತ ವಿಕಿಪೀಡಿಯಾದಲ್ಲಿ ಚೆಕ್ ಮಾಡಿದೆ, ಮತ್ತೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಲ್ಲಿ ಚೆಕ್ ಮಾಡಿದೆ ನಾನು, ಎ ಐನಲ್ಲಿ. ಬಸವ ಧರ್ಮದಲ್ಲಿ, ವಚನ ಸಾಹಿತ್ಯದಲ್ಲಿ ಈಗಾಗಲೇ ಅನುಭವದ ಮೂಲಕವಾಗಿ ಶರಣ ಸಂಧೋಗ ಇವತ್ತು ಜಗತ್ತಿಗೆ ನೀಡಿರ್ತಕ್ಕಂಥ ತತ್ವಗಳನ್ನು ಹೊರತುಪಡಿಸಿ ಯಾವ ಅಂತಹ ಮೌಲ್ಯಗಳು ಕೂಡ ನನಗೆ ಅದರಲ್ಲಿ ಕಂಡು ಬರಲಿಲ್ಲ. ನನ್ನ ಅರಿವಿನ ಪರಿಧಿಯಲ್ಲಿನೂ ಕೂಡ ನಾನು ಕಂಡುಕೊಂಡಂತೆ ಜಗತ್ತಿನ ಮೌಲ್ಯಗಳನ್ನು ನಾನು ಹೇಗೆ ಅವುಗಳನ್ನು ವರ್ಗೀಕರಿಸ್ಕೊಳ್ಬಹುದು ಅಂತ ನೋಡಿದಾಗ ಶರಣರ ಒಂದು ವಚನದಲ್ಲಿದೆ, ವ್ಯಾಧನೊಂದ ಮಲವ ಕೊಂದರೆ ಸಲುವ ಹಾಗಕ್ಕೆ ಕೊಂಬರಯ್ಯ. ಒಡೆ ನಾಳ್ದನ ಶವ ಇದ್ರೆ ಅಡಿಗೆಗೂ ಕೂಡ ತಗೊಳ್ಳೋದಿಲ್ಲ ಅಂತ ಹೇಳಿ. ಆ ವ್ಯಾಧನ ಒಂದು ಕಾಯಕ ಏನು ಅಂತಂದ್ರೆ ಅವ ಮೊಲವನ್ನು ಬೇಟೆಯಾಡ್ತಾನೆ. ಆ ಬೇಟೆಯಾಡಿರುವ ಮೊಲವನ್ನ ತೆಗೆದುಕೊಳ್ಬೇಕಾದ್ರೆ ಅದಕ್ಕೆ ಒಂದು ಸಲುವ ಹಾಗವನ್ನ ಕೊಟ್ಟು ತೆಗೆದುಕೊಳ್ತಾರೆ. ಹಾಗ ಅಂದ್ರೆ ಆ ಕಾಲದಲ್ಲಿ ಚಲಾವಣೆಯಲ್ಲಿರುವ ನಾಣ್ಯ. ಹಾಗ ಅಂದ್ರೆ ಆ ಕಾಲದಲ್ಲಿ ಚಲಾವಣೆಯಲ್ಲಿರ್ತಕ್ಕಂಥ ನಾಣ್ಯ. ಅಂದ್ರೆ ಒಂದು ನಿರ್ಜೀವವಾಗಿರ್ತಕ್ಕಂಥ ಮೊಲಕ್ಕೂ ಕೂಡ ಒಂದು ಮೌಲ್ಯವನ್ನು ಕೊಟ್ಟು ತೆಗೆದುಕೊಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ನೋಡಿದಾಗ, ಪ್ರತಿ ಜೀವಿ ತಾನು ಸಮಾಜಮುಖಿಯಾಗಿ ಬದುಕಲೇಬೇಕಾದಾಗ ಆ ಜೀವಿಗೆ ತನ್ನದೇ ಆಗಿರ್ತಕ್ಕಂಥ ಮೌಲ್ಯಾಧಾರಿತವಾಗಿರ್ತಕ್ಕಂಥ ಜೀವನ ಇರಬೇಕು ಅನ್ನೋದು ನಮ್ಮ ವಚನ ಸಾಹಿತ್ಯ ನಮಗೆ ದರ್ಶಿಸಿರ್ತಕ್ಕಂಥ ಬಹಳ ದೊಡ್ಡ ಒಂದು ದರ್ಶನ ಅಂತ ನಾನು ಭಾವಿಸ್ಕೊಳ್ತೀನಿ. ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು, ಜಗತ್ತಿನ ಎಲ್ಲಾ ಧರ್ಮಗಳು ಸ್ವಾತಂತ್ರ್ಯವನ್ನ, ಸಮಾನತೆಯನ್ನ, ಸಹಬಾಳ್ವೆಯನ್ನ, ಪ್ರಾಮಾಣಿಕತೆಯನ್ನ, ಸತ್ಯವನ್ನ, ಶಾಂತಿಯನ್ನ, ಇವುಗಳನ್ನೇ ಹೇಳಿರ್ತಕ್ಕಂಥ ಎಲ್ಲ ಧರ್ಮಗಳು, ಧರ್ಮ ಪ್ರವರ್ತಕರು ಹಾಗೂ ಯಾವ ಸಾಮ್ರಾಜ್ಯಶಾಹಿಗಳಿದ್ರು, ಯಾವ ರಾಜಶಾಹಿತ್ವಗಳಿತ್ತು, ಯಾವ ಪ್ರಭುತ್ವಶಾಹಿಗಳಿತ್ತು, ಈ ಎಲ್ಲವೂಗಳು ಕೂಡ ಇಂತಹ ಒಂದಿಷ್ಟು ಮೌಲ್ಯಗಳನ್ನ ಆಯಾ ಕಾಲಗಟ್ಟು ಮತ್ತು ಆಯಾ ಸಮಯ ಸಂದರ್ಭಗಳಲ್ಲಿ ಇಟ್ಕೊಂಡು ಈ ಜಗತ್ತನ್ನ ಆಳಿರ್ತಕ್ಕಂಥ, ಈ ಸಮಾಜವನ್ನ ಮುನ್ನಡೆಸಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಆದ್ರೆ ಬಹಳ ಸಂದರ್ಭದಲ್ಲಿ ನಮ್ಮ ಓದುಗಳಿಗೆ ದಕ್ಕಬಹುದಾಗಿರ್ತಕ್ಕಂಥ ವಚನವೊಂದು ವೃಂದ್ರವಾರಿದೆ. ವಚನಗಳನ್ನ ಓದಿದಷ್ಟು ಒಂದು ವಚನ ಪಚನ ಆಗಬೇಕು ಅಂತಂದ್ರೆ ಆ ವಚನ ಪಚನ ಆದ್ರೆ ಮಾತ್ರ ಶರಣಾಗಕ್ ಸಾಧ್ಯ. ಅಷ್ಟು ವಚನಗಳ ಅರ್ಥಗಳಿದೆಯಲ್ಲ, ಅದು ಒಂದು ವಿಶ್ವಮಾನವತೆಯ ಒಂದು ಪರಿಕಲ್ಪನೆಯನ್ನ ನಮ್ಮೊಳಗೆ ಜಾಗೃತಗೊಳಿಸ್ಬೋದಾಗಿರ್ತಕ್ಕಂಥದ್ದು ಒಂದೊಂದು ವಚನದಲ್ಲಿರ್ಬೋದಾಗಿರ್ತಕ್ಕಂಥ ಮೌಲ್ಯ ಅನ್ನೋದನ್ನ ನಾವು ಮೊದಲು ಗಮನಿಸ್ಬೇಕು. ಬಹಳ ಮುಖ್ಯವಾಗಿ ಮೌಲ್ಯಗಳು ಅಂದ ತಕ್ಷಣ ನಮಗೆ ಗೊತ್ತಾಗ್ತಕ್ಕಂಥದ್ದು ಒಂದು ಧರ್ಮದ ಹೆಸರಿನಲ್ಲಿ ನಾವು ಯಾವ ಮೌಲ್ಯಗಳನ್ನು ಇಟ್ಕೊಂಡು ಬದುಕ್ತಾ ಇದ್ದೀವಿ ಅನ್ನೋದು ನಮಗೆ ಸ್ಥೂಲ ನೋಟಕ್ಕೆ ಕಾಣಬಹುದಾಗಿರ್ತಕ್ಕಂಥದ್ದಾಗಿದ್ರೆ, ಯಾವ ಜೈನ ಮತ್ತು ಬೌದ್ಧ ಧರ್ಮಗಳು ನಮ್ಮ ಕ್ರಿಸ್ತ ಪೂರ್ವದಿಂದಲೂ ಕೂಡ ನಮ್ಮೊಳಗೆ ಅನೇಕ ಜಿಜ್ಞಾಸೆಗಳನ್ನು ಹುಟ್ಟು ಹಾಕಿರ್ತಕ್ಕಂಥವುಗಳು ಬೌದ್ಧ ಮತ್ತು ಜೈನ ಧರ್ಮಗಳು. ಕಾಲಾಂತರದಲ್ಲಿ ಹೇಗೆ ಶತಮಾನಗಳು ಪರಿವರ್ತನೆಗೆ ಒಳಪಟ್ಟುವೋ, ಜನರಿಗೆ ತಮ್ಮ ಅನುಕೂಲ ಧರ್ಮವನ್ನ ಪರಿಪಾಲನೆ ಮಾಡುವ ಸ್ವಾತಂತ್ರ್ಯತೆ, ಧಾರ್ಮಿಕ ಸ್ವಾತಂತ್ರ್ಯತೆ ಬಂತೋ, ಆವಾಗ ಆ ಕಾಲದ ಮೌಲ್ಯಗಳನ್ನು ಇಟ್ಕೊಂಡು ಧರ್ಮಗಳು ಮತ್ತೆ ಮುಂದುವರೆದಿರ್ತಕ್ಕಂಥ ಇತಿಹಾಸವನ್ನ ನಾವು ನೋಡ್ತೀವಿ. ಪ್ರತಿ ಜೈನ ಧರ್ಮ ಆಗಿರ್ಬಹುದು, ಬೌದ್ಧ ಧರ್ಮ ಆಗಿರ್ಬಹುದು, ನಂತರದ ಉಳಿದ ಧರ್ಮಗಳಾಗಿರ್ಬೋದು, ಎಲ್ಲಾ ಧರ್ಮಗಳ ಆಧ್ಯಾತ್ಮದ ಚಿಂತನೆಯಲ್ಲಿ ಹೇಳ್ತಕ್ಕಂಥದ್ದೇನು ಅಂತಂದ್ರೆ, ನಾವು ಮನುಷ್ಯ ದೇಹಧಾರಿಗಳು ಇಲ್ಲಿ ಇಹದ ಬದುಕನ್ನ ಸುಲಭಗೊಳಿಸಿಕೊಂಡರೆ ನಮಗೆ ಪರದ ಬದುಕಿನಲ್ಲಿ ಮೋಕ್ಷ ಅನ್ನೋದು ನಮಗೆ ಸಿಗಬಹುದು ಅಂತ. ಇಹದ ಬದುಕಿನಲ್ಲಿ ನಾನು ಮಾನವೀಯ ಮೌಲ್ಯಗಳ ಅಡಿಯಲ್ಲಿ ನಾನು ಬದುಕಿದ್ಯಾಗಿದ್ರೆ ನನಗೆ ಸತ್ತ ಮೇಲೆ ಸಿಗಬಹುದಾಗಿರ್ತಕ್ಕಂಥ ಸ್ವರ್ಗ ಮತ್ತು ನರಕಗಳ ಪರಿಕಲ್ಪನೆಯನ್ನ ಜಗತ್ತಿನ ಎಲ್ಲಾ ಧರ್ಮಗಳ ಮೂಲಗಳು ನಮಗೆ ಹೇಳಿರ್ತಕ್ಕಂಥದ್ದನ್ನು ನೋಡ್ತೀವಿ. ಅದನ್ನು ನಾವು ಸ್ವರ್ಗ ಅಂತ ಕರ್ಕೊಂಡ್ವಿ, ಅದನ್ನು ನಾವು ಹೆವನ್ ಅಂತ ಕರ್ಕೊಂಡ್ವಿ, ಜನ್ನತ್ ಅಂತ ಕರ್ಕೊಂಡ್ವಿ, ಏನೆಲ್ಲ ಬೇರೆ ಬೇರೆ ಪಾರಿಭಾಷಿಕ ಪದಗಳಿಂದ ಸ್ವರ್ಗ ಅಂತ ನಾವು ಕರ್ಕೊಂಡ್ವಿ. ಆದ್ರೆ ವಚನ ಧರ್ಮದಲ್ಲಿ ಮಾತ್ರ, ಶರಣರ ಧರ್ಮದಲ್ಲಿ ಮಾತ್ರ ನಮಗೆ ಇಹದ ಬದುಕು ಮತ್ತೆ ಪರದ ಬದುಕಿನ ಮಧ್ಯದಲ್ಲಿ ಯಾವುದೇ ವ್ಯತ್ಯಾಸವಿಲ್ಲ. ಸತ್ಯವ ನುಡಿಯುವುದೇ ಸ್ವರ್ಗ, ಮಿಥ್ಯವ ನುಡಿಯುವುದೇ ನರಕ ಅಂತ ಹೇಳಿರ್ತಕ್ಕಂಥದ್ದಿದೆಯಲ್ಲ, ಇದು ಎಲ್ಲಾ ಧರ್ಮಗಳ ಒಂದು ಅಲ್ಟಿಮೇಟ್ ಟ್ರುತ್, ಆತ್ಯಂತಿಕವಾಗಿರ್ತಕ್ಕಂಥ ಸತ್ಯ.
ಜೈನ ಧರ್ಮದಲ್ಲಿ ಭವಾವಳಿಗಳು ಅಂತ ಹೇಳಿ, ನೀನು ಮೋಕ್ಷಕ್ಕೆ ಹೋಗಬೇಕು ಅಂತಂದ್ರೆ ನೀನು ಇಂತಿಷ್ಟು ಧರ್ಮ, ಒಂದಿಷ್ಟು ನಿನ್ನ ಮನುಜ ಜನ್ಮಗಳನ್ನ ದಾಟಬೇಕು ಅಂತ ಹೇಳಿ, ಸಂಸ್ಕರಣೆಗೆ ಒಳಪಡಬೇಕು ಅಂತ ಹೇಳಿ. ಆದ್ರೆ ಬೌದ್ಧ ಧರ್ಮದಲ್ಲಿನೂ ಕೂಡ ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು ಧರ್ಮವನ್ನ ಅನುಸರಿಸುವ, ಆಚರಿಸುವ ಮತ್ತು ತತ್ವ ಸಂದೇಶಗಳನ್ನ ಪಡೆಯಬಹುದಾಗಿರ್ತಕ್ಕಂಥದ್ದು ಕೇವಲ ಉಭಯಲಿಂಗಿ ಸಮಾಜದಲ್ಲಿ ಪ್ರಥಮ ಲಿಂಗಿಗೆ ಮಾತ್ರ ಆದ್ಯತೆ ಕೊಟ್ಟಿರ್ತಕ್ಕಂಥದ್ದನ್ನ ಬೌದ್ಧ ಧರ್ಮದಲ್ಲಿ ನಾವು ನೋಡ್ತೀವಿ. ಆದ್ರೆ ವಚನ ಸಾಹಿತ್ಯದಲ್ಲಿ ಮಾತ್ರ ಜಗತ್ತಿನ ಬಹಳ ದೊಡ್ಡ ಆತ್ಯಂತಿಕವಾಗಿರ್ತಕ್ಕಂಥ ಸತ್ಯ ಮತ್ತು ಮೌಲ್ಯ ಅಂತಂದ್ರೆ ಲಿಂಗಾತೀತವಾಗಿ ಜ್ಞಾನವನ್ನ ಪಡೆಯುವ, ತನ್ಮೂಲಕವಾಗಿ ಇದೇ ಭವದ ಜೀವನದಲ್ಲಿಯೇ ಭಕ್ತನಾಗಿರ್ತಕ್ಕಂಥ ಬಹಳ ಒಂದು ದೊಡ್ಡ ಅವಕಾಶವನ್ನ ಜೀವಿಗೆ ಕರುಣಿಸ್ತಕ್ಕಂಥದ್ದಿದೆಯಲ್ಲ, ಅದು ನಮ್ಮ ವಚನ ಸಾಹಿತ್ಯದಲ್ಲಿ ನಮ್ಮ ಅನುಭವದಲ್ಲಿ ಸಿಗ್ಬೋದಾಗಿರ್ತಕ್ಕಂಥ ಬಹಳ ದೊಡ್ಡ ಮೌಲ್ಯ ಅನ್ನೋದನ್ನ ನಾವು ಗಮನಿಸಬೇಕು. ಮುಖ್ಯವಾಗಿ ಬೌದ್ಧ ಧರ್ಮವನ್ನ ಕುರಿತು ನಾನು ಸ್ವಲ್ಪ ಹೆಚ್ಚು ಆಸಕ್ತಿಯಿಂದ ಓದಿರ್ತಕ್ಕಂಥದ್ದನ್ನು ನೋಡಿದಾಗ ವಚನ ಸಾಹಿತ್ಯದಲ್ಲಿ ಇವತ್ತಿಗೂ ಕೂಡ ವೈಜ್ಞಾನಿಕ ಸತ್ಯಗಳನ್ನ ಗಮನದಲ್ಲಿಟ್ಕೊಂಡ್ರೆ ಯಾವುದನ್ನ ನಾನು ಲಿಂಗಾತೀತವಾಗಿ ಪರಿಕಲ್ಪಿಸಿಕೊಳ್ಳಬಹುದಾಗಿರ್ತಕ್ಕಂಥ ತತ್ವಗಳಿದೆಯಲ್ಲ, ಯಾವುದನ್ನ ನಾನು ಕಾಮನ ಚಿಹ್ನೆಗಳಂತ ಕರೆದೆ, ಯಾವುದನ್ನ ನಾನು ಸೆಕ್ಸ್ ಆರ್ಗನ್ಸ್ ಅಂತ ಕರೆದೆ, ಅಂದ್ರೆ ಇದು ಲಿಂಗ ಅಂತ ಗುರುತಿಸಬಹುದಾದ ಅಂಗಗಳನ್ನ ಇಟ್ಕೊಂಡು ಇದು ಹೆಣ್ಣು ಮತ್ತು ಇದು ಗಂಡು ಅಂತ ಹೇಳ್ಬೋದಾಗಿರ್ತಕ್ಕಂಥದ್ದಿದೆಯಲ್ಲ, ಅಂದ್ರೆ ಲಿಂಗಾತೀತವಾಗಿರ್ತಕ್ಕಂಥ ಪದವನ್ನ ಬಳಕೆ ಮಾಡಿರ್ತಕ್ಕಂಥದ್ದು ಅದು ವಚನ ಸಾಹಿತ್ಯದಲ್ಲಿ ದರ್ಶಿಸಿರ್ತಕ್ಕಂಥ ಜಗತ್ತಿನ ಬಹಳ ದೊಡ್ಡ ಮೌಲ್ಯ. ಒಳಗೆ ಸುಳಿವಾತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ, ಬಹಳ ದೊಡ್ಡ ಮೌಲ್ಯ ಇದು. ಇದು ನನ್ನಂತಹ ಆ, ಓದುಗರಿಗೆ ಮತ್ತು ಒಂದು ಹೆಣ್ಣನ್ನ ಕುರಿತು ಯಾವತ್ತಿಗೂ ಕೂಡ ಸಮಾಜದ ಸಂಸ್ಕೃತಿಯ ಬಹು ಮುಖ್ಯ ಭಾಗ ಹೆಣ್ಣಾಗಿದ್ರು ಕೂಡ ಅವಳ ಅಸ್ತಿತ್ವವನ್ನ ಕುರಿತು ಇವತ್ತಿಗೂ ಕೂಡ ಪ್ರಶ್ನೆಗಳನ್ನಿದಾವಲ್ಲ. ಆದ್ರೆ ನಮ್ಮನ್ನೆಲ್ಲ ಅಡಿಗೆ ಮನೆಯಿಂದ ಅನುಭವ ಮಂಟಪಕ್ಕೆ ಕರ್ಕೊಂಡು ಬಂದವ ಅಪ್ಪ ಬಸವಣ್ಣ. ನಮ್ಮೊಳಗಿನ ಜ್ಞಾನವನ್ನ ನಮಗೆ ಗೊತ್ತಿದೆ, ಭೌತಿಕವಾಗಿರ್ತಕ್ಕಂಥ ಅಸ್ಪೃಶ್ಯತೆ ಜಾತಿ ಅನ್ನೋದು ನಮಗೆ ಗೊತ್ತಿದೆ. ಆದ್ರೆ ಬೌದ್ಧಿಕವಾಗಿ ಅಸ್ಪೃಶ್ಯತೆ ಅನ್ನೋದನ್ನ ಸ್ತ್ರೀ ಕುಲಕ್ಕಾಗಿಯೇ ಮೀಸಲಾಗಿಸಿರ್ತಕ್ಕಂಥ ಒಂದು ಕಾಲಘಟ್ಟದ ಮೌಲ್ಯಗಳನ್ನ ಅವುಗಳನ್ನ ಹೇಗೆ ಬಂಧನಗೊಳಿಸುವುದರ ಮುಖಾಂತರವಾಗಿ ಪತಿ ಸತಿ ಹುಟ್ಟು ಮುಟ್ಟು ಇವುಗಳ ಎಲ್ಲವನ್ನೂ ಕೂಡ ಅವುಗಳನ್ನ ಭೇದಿಸುವುದರ ಮುಖಾಂತರವಾಗಿ ಅವಳನ್ನ ಧರ್ಮದರ್ಶನ ಮತ್ತು ಸಮಾಜ ದರ್ಶನದ ವಿಚಾರ ಪತ್ನಿಯರಂತೂ ಕರೆದಿರ್ತಕ್ಕಂಥ ಯಾವುದಾದ್ರೂ ಮೌಲ್ಯ ಇದ್ರೆ ಅದು ನಮ್ಮ ವಚನ ಸಾಹಿತ್ಯದಲ್ಲಿ ದೊರಕಬಹುದಾಗಿರ್ತಕ್ಕಂಥ ಬಹಳ ದೊಡ್ಡ ಮೌಲ್ಯ ಅನ್ನೋದನ್ನ ನಾವು ಗಮನಿಸ್ಕೊಳ್ಬೇಕು. ಯಾವ ಸಾತ್ವಿಕ ತಳಹದಿಯ ಒಂದು ತಾತ್ವಿಕ ಸಮಾಜವನ್ನು ನಿರ್ಮಾಣ ಮಾಡ ಬಯಸಿರ್ತಕ್ಕಂಥ ಬಸವಾದಿ ಶರಣರ ಈ ವಚನ ಸಾಹಿತ್ಯ ಇದೆಯಲ್ಲ, ಇದು ಒಂದರ್ಥದಲ್ಲಿ ಅರಿವಿನ ಆಂದೋಲನ ಇದು. ಯಾವುದನ್ನ ಹೆಣ್ಣಿಗಾಗಿಲೇನೆ ಮೀಸಲಾಗಿಸಿರಬಹುದಾಗಿರ್ತಕ್ಕಂಥ ಜ್ಞಾನವನ್ನ ಅವಳನ್ನ ಪರ್ಯಾಯ ಒಂದು ವ್ಯವಸ್ಥೆಗೆ ತಳ್ಳಲ್ಪಟ್ಟಿರ್ತಕ್ಕಂಥದ್ದು ಇದೆಯಲ್ಲ, ಅವಳನ್ನ ಜೈವಿಕ ಮತ್ತು ದೈಹಿಕ ಕ್ರಿಯೆಗಳಿಗೆ ಮಾತ್ರ ಅವಳನ್ನ ಕಂಡರಿಸ್ತಕ್ಕಂಥದ್ದು ಇದೆಯಲ್ಲ, ಅದನ್ನು ಮೀರಿ ಹೆಣ್ಣಿಗೆ ಅವಳ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಮತ್ತೆ ಅವಳಲ್ಲಿರ್ತಕ್ಕಂಥ ಜ್ಞಾನವನ್ನ ತಲೆ ಮೇಲೆ ಹೊತ್ತು ಮೆರೆಸಿರ್ತಕ್ಕಂಥವ್ರು ಶರಣರು ಅನ್ನೋದನ್ನ ನಾವ್ ಯಾವತ್ತಿಗೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ನಮಗೆ ಕ್ರಿಸ್ತ ಪೂರ್ವ ಒಂದು ಒಂದು ಸಾವಿರದ ಐದುನೂರರಲ್ಲಿ ಕಂಡು ಬರ್ತಕ್ಕಂಥ ಬಹಳ ಮುಖ್ಯವಾಗಿರ್ತಕ್ಕಂಥ ಇನ್ನೊಂದು ವಿಷಯ ಅಂತಂದ್ರೆ, ಯಾವುದನ್ನ ನಾವು ಇವತ್ತು ವಚನಗಳ ಮೌಲ್ಯದ ಮುಖಾಂತರವಾಗಿ ಜಗತ್ತಿನ ಮೌಲ್ಯಗಳನ್ನ ಸಮೀಕರಿಸಲಿಕ್ಕೆ ಸಾಧ್ಯ ಅಂತಂದ್ರೆ ವಚನಗಳ ತೂಕ ಒಂದು ಹೆಚ್ಚೇ ಇದೆ. ವಚನದೊಳಗಿನ ತೂಕ ಒಂದು ಹೆಚ್ಚೇ ಇದೆ ನಮಗೆ. ಯಾಕೆ ಅಂದ್ರೆ ಯಾವುದನ್ನ ಇವತ್ತು ನಾವು ತೆರಿಗೆ ಆಧಾರಿತ ನೀತಿಗಳಂತ ಹೇಳಿ ಆರ್ಥಿಕ ನೀತಿಗಳನ್ನ ಗುರುತಿಸ್ತಾ ಇದ್ದೀವಲ್ಲ, ಆ ಆರ್ಥಿಕ ನೀತಿಗಳು ಹನ್ನೆರಡು ನೂರ ಹದಿನೈದರಲ್ಲಿ ಇಂಗ್ಲೆಂಡಿನ ಕಿಂಗ್ ಜಾನ್ ಹೊರಡಿಸಿರ್ತಕ್ಕಂಥ ಮ್ಯಾಗ್ನಾ ಕಾರ್ಟಾ ಅಂತಕ್ಕಂಥ ಒಂದು ಸನ್ನದು, ಅಲ್ಲಿ ಆ ಕಾರ್ಮಿಕರಿಗೆ ನಿಗದಿಪಡಿಸಿರ್ತಕ್ಕಂಥ ತೆರಿಗೆಯನ್ನು ಕುರಿತಾಗಿರ್ತಕ್ಕಂಥ ಒಂದು ಮಹಾ ಸನ್ನದು ಅದು. ಆದ್ರೆ ಅದಕ್ಕಿಂತ ಪೂರ್ವದಲ್ಲಿಯೇ ಮಾನವ ಹಕ್ಕುಗಳು ಮತ್ತೆ ಆ ಪ್ರಣೀತವಾಗಿರ್ತಕ್ಕಂಥ ಮಾನವ ಹಕ್ಕುಗಳ ಜೊತೆಗೆ ಬದುಕಬಹುದಾಗಿರ್ತಕ್ಕಂಥ ಮೌಲ್ಯಗಳನ್ನ ಪ್ರಾಯೋಗಿಕವಾಗಿ ಬದುಕಿರ್ತಕ್ಕಂಥದ್ದು ಹನ್ನೆರಡನೇ ಶತಮಾನದ ಬಹಳ ದೊಡ್ಡ ಒಂದು ಸಾಮಾಜಿಕ ಪರ್ಯಟನೆ ಅನ್ನೋದನ್ನ ನಾವು ಮರೆಯೋ ಹಾಗಿಲ್ಲ. ಅಂದ್ರೆ ಮ್ಯಾಗ್ನಾ ಕಾರ್ಟಾಕ್ಕಿಂತ ಪ್ರ ಮುಂಚೆನೆ ವಚನ ಸಾಹಿತ್ಯದಲ್ಲಿ ದೊರಕಬಹುದಾಗಿರ್ತಕ್ಕಂಥ ನಮ್ಮ ಇಂದಿನ ಸಂವಿಧಾನಾತ್ಮಕ ಸಂಹಿತೆಗಳು ಕೂಡ ನಮಗೆ ವಚನ ಸಂವಿಧಾನದಲ್ಲಿ ದೊರಕ್ತವೆ ಅನ್ನೋದನ್ನ ನಾವು ಮರೆಯೋ ಹಾಗಿಲ್ಲ. ಬೌದ್ಧ ಧರ್ಮದಲ್ಲಿ ಬಹಳ ಮುಖ್ಯವಾಗಿ ಓದಿಗೆ ದಕ್ಕಿಸ್ಕೊಳ್ತಕ್ಕಂಥದ್ದು ಕ್ರಿಸ್ತ ಪೂರ್ವದಲ್ಲಿನೇ ಬುದ್ಧನ ಆ ಒಂದು ನಿಲುವೇನಿತ್ತು ಅಂತಂದ್ರೆ, ಹೆಣ್ಣು ಧರ್ಮ ಮತ್ತು ಆಧ್ಯಾತ್ಮಕ್ಕೆ ಅನರ್ಹಳು, ಆ ಜ್ಞಾನವನ್ನ ಆಕೆ ಪಡ್ಕೊಳ್ಳೋ ಹಾಗಿಲ್ಲ ಅಂತ ಹೇಳಿ.
ಜಗತ್ತಿನಲ್ಲಿ ಮೊಟ್ಟ ಮೊದಲು ದಾಖಲಾಗಿರುವ ಮತ್ತು ಓದಿಗೆ ಒಳಪಟ್ಟಿರುವ, ಸಂಶೋಧನೆಗೆ ಒಳಪಟ್ಟಿರ್ತಕ್ಕಂಥ ಹೆಣ್ಣಿನ ಸಂಕಥನ, ಸ್ತ್ರೀ ಸಂಕಥನ ಅಂತಂದ್ರೆ ತೇರಿಗಾಥ ಅಂತ ನಾವು ಕರಿತೀವಿ ಅದನ್ನ. ಬೌದ್ಧ ಭಿಕ್ಷುಣಿಯರು ರಚನೆ ಮಾಡಿರ್ತಕ್ಕಂಥ ಎಪ್ಪತ್ತು ಬೌದ್ಧ ಭಿಕ್ಷುಣಿಯರ ಆತ್ಮಸಂಕಥನಗಳು. ಬಹುತೇಕ ಅದ್ರದ್ದೊಂದು ಕತೆ ನಮ್ಗೆ ಗೊತ್ತಿದೆ, ಕಿಸಾ ಗೌತಮಿಯ ಕತೆ, ಸಾವಿಲ್ಲದ ಮನೆಯ ಸಾಸಿವೆಯನ್ನ ತಂದಿರ್ತಕ್ಕಂಥ ಕತೆ ನಮಗೆಲ್ಲ ಗೊತ್ತಿದೆ. ಆದ್ರೆ ಆ ತೇರಿಘಾತ, ತೇರಿ ಅಂತಂದ್ರೆ ಹಿರಿಯರು ಅಂತ ಅರ್ಥ, ಬೌದ್ಧ ಭಿಕ್ಷುಣಿಯರು ಅಂತ ಅರ್ಥ, ಘಾತೆ ಅಂದ್ರೆ ಅವರ ಅನುಭವಗಳನ್ನ ಹಂಚಿಕೊಂಡಿರೋದು. ಆ ತೇರಿಗಾಥಾದ ಬೇರೆ ಬೇರೆ ಜಗತ್ತಿನ ಎಲ್ಲಾ ಭಾಷೆಗಳಲ್ಲಿನೂ ಕೂಡ ಅದು ಅನುವಾದಗೊಂಡಿರ್ತಕ್ಕಂಥ ಕೃತಿಯದು. ಆ ಕೃತಿಯನ್ನ ಓದ್ತಾ ಇರುವಾಗ ನನಗನಿಸ್ತು, ಅಲ್ಲಿ ಆ ಥೇರಿಯರು ಬೌದ್ಧ ಭಿಕ್ಷುಣಿಯರಾದ ನಂತರ ಅವರ ಇಂದ್ರಿಯ ನಿಗ್ರಹಗಳ ಬಗ್ಗೆ ಮತ್ತು ಸಮಾಜದಲ್ಲಿ ಅವರಿಗೆ ಸಿಗಬಹುದಾಗಿರ್ತಕ್ಕಂಥ ಸೌಲಭ್ಯಗಳ ಬಗ್ಗೆ, ಆಧ್ಯಾತ್ಮದ ಉನ್ನತಿಯ ಬಗ್ಗೆ ತಮಗಿರುವ ಬಹಳಷ್ಟು ವೈರುಧ್ಯತೆಗಳನ್ನ ಹಂಚ್ಕೊಳ್ತಾರೆ ಅವರು ತಮ್ಮ ತೇರಿಗಾಥಾದಲ್ಲಿ. ಅಂದ್ರೆ ಮೊದಲು ಬುದ್ಧನು ಕೂಡ ಹೆಣ್ಣು ಮಕ್ಕಳು ಜ್ಞಾನಕ್ಕೆ, ಆಧ್ಯಾತ್ಮದ ಇದಕ್ಕೆ ಅರ್ಹರಲ್ಲ ಅನ್ನುವ ಮಾತನ್ನ ಆತ ವಾದಿಸ್ತಾನೆ. ಅಲ್ಲಿ ಸಂಘದಲ್ಲಿ ಅವರಿಗೆ ಹೆಣ್ಣು ಮಕ್ಕಳಿಗೆ ಪ್ರವೇಶ ಇರಲಿಲ್ಲ, ನಿಷಿದ್ಧವಾಗಿತ್ತು. ಕಾಲಾನಂತರದಲ್ಲಿ ಆತನ ಶಿಷ್ಯನಾಗಿರ್ತಾ ಆನಂದ ಹೇಳ್ತಾನೆ, ಇಲ್ಲ ಗುರುಗಳೇ, ಪ್ರತಿ ಜೀವಿಗೂ ಕೂಡ ಈ ಜ್ಞಾನವನ್ನ ಪಡೆದುಕೊಳ್ಳುವ ಹಕ್ಕು ಅದು ಮಾನವನ ಮೂಲ ಹಕ್ಕು, ಅದು ನಾಗರಿಕತೆಯ ಹಕ್ಕು, ಅದು ಮನುಷ್ಯ ಜೀವಿಯ ಹಕ್ಕು ಅಂದಾಗ ಆ ಭಿಕ್ಷುಣಿಯರಾಗಿಸ್ಬೋದಾಗಿರ್ತಕ್ಕಂಥ ಒಂದು ಸೌಲಭ್ಯವನ್ನ ಸಂಘದಲ್ಲಿ ಕಲ್ಪಿಸ್ತಾನೆ. ಒಂದು ಶತಮಾನಗಳು ಪ್ರಾರಂಭ ಆ ಬೌದ್ಧ ಭಿಕ್ಷುಣಿಯರ ನಂತರದಲ್ಲಿ ಬುದ್ಧನೊಂದಿಗೆ ಚರ್ಚಿಸಿದ, ತಮ್ಮ ಇಂದ್ರಿಯಗಳನ್ನ ನಿಗ್ರಹಿಸಿಕೊಳ್ಳಲಿಕ್ಕೆ ಸಾಧ್ಯವಾಗದೇ ಇರುವ ನೋವಿನ ಕಥನಗಳನ್ನ ಆ ತೇರಿಗಾಥಾದಲ್ಲಿ ಅವರು ದಾಖಲಿಸ್ತಾರೆ. ಆದ್ರೆ ಜಗತ್ತಿನಲ್ಲಿ ಮೊಟ್ಟ ಮೊದಲು ಹೆಣ್ಣು ಮಕ್ಕಳಿಗೆ ಈ ರೀತಿಯಾಗಿರ್ತಕ್ಕಂಥ ಧಾರ್ಮಿಕ ಸ್ವಾತಂತ್ರ್ಯವನ್ನು ನೀಡಿದ್ದು ನಮಗೆ ಬೌದ್ಧ ಧರ್ಮ ಅಂತ ಹೇಳ್ತಕ್ಕಂಥ ಉಲ್ಲೇಖಗಳನ್ನ ಗಮನಿಸ್ಕೊಂಡ್ರೆ, ಆದ್ರೆ ಆ ತೇರಿಗಾಥೆಯಲ್ಲಿ ಬರ್ಬೋದಾಗಿರ್ತಕ್ಕಂಥ ಅವೆಲ್ಲ ಉದಾಹರಣೆಗಳ ಕತೆಗಳನ್ನ ನಾವು ನೋಡಿದ್ರೆ ನಮ್ಮ ಶರಣೆಯರು ಇದೆಲ್ಲವನ್ನ ಮೀರಿರ್ತಕ್ಕಂತಹ ಜ್ಞಾನವನ್ನ ತಮ್ಮ ವಚನದಲ್ಲಿ ಅರುಹಿರ್ತಕ್ಕಂಥದ್ದನ್ನು ನೋಡ್ತೀವಿ. ಸಮಾಜವನ್ನ ಆತ್ಮಾಭಿಮಾನ ಮತ್ತು ಆತ್ಮಗೌರವದ ಉತ್ಕರ್ಷದಲ್ಲಿ ಪ್ರಶ್ನೆ ಮಾಡ್ತಕ್ಕಂಥದ್ದನ್ನು ಕೂಡ ನಮ್ಮ ಶರಣೆಯರ ವಚನಗಳಲ್ಲಿ ನಾವು ನೋಡ್ತೀವಿ. ಅಷ್ಟೇ ಅಲ್ಲ, ಒಂದು ಹೆಣ್ಣು ಅಂತ ಹೇಳಿ ಗುರುತಿಸ್ಕೊಳ್ಳಿಕ್ಕೆ ಆ ಹೆಣ್ಣಿನ ಒಂದು ದೈಹಿಕ ಚಿಹ್ನೆಗಳನ್ನ ಗುರುತಿಸ್ಕೊಳ್ತಕ್ಕಂಥದ್ದಿದೆಯಲ್ಲ, ಅದನ್ನು ಕೂಡ ಪ್ರಶ್ನೆ ಮಾಡ್ತಕ್ಕಂಥದ್ದನ್ನ. ಅಂದ್ರೆ ತೇರಿಗಾಥಾದಲ್ಲಿ ಯಾವ ಹೆಣ್ಣು ಒಂದು ಇಂದ್ರಿಯ ನಿಗ್ರಹವನ್ನ ಮೀರ್ಲಿಕ್ಕೆ ಆಗಿಲ್ಲ ಅಂತ ಹೇಳಿದ್ರು, ಅಂತಹ ಇಂದ್ರಿಯ ನಿಗ್ರಹವನ್ನ ಮೀರಿ ಪತಿಯೇ ಪರದೈವ ಅಂತ ಹೇಳಿ ಜಗತ್ತಿಗೆ ಒಂದು ಆತ್ಯಂತಿಕ ಸತ್ಯದ ಮೌಲ್ಯವನ್ನ ನಮಗೆ ದರ್ಶಿಸಿರ್ತಕ್ಕಂಥವಳು ಮಹಾದೇವಿ ಅಕ್ಕನಂತವರು ಅನ್ನೋದನ್ನ ನಾವು ಮರಿಲಿಕ್ಕೆ ಸಾಧ್ಯ ಇಲ್ಲ. ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಇವತ್ತಿಗೂ ಕೂಡ ಜಗತ್ತಿನಲ್ಲಿ ನಮಗೆ ಬಹಳ ಗೊತ್ತಿರ್ತಕ್ಕಂಥ ಮೌಲ್ಯಗಳನ್ನ ಬಿಟ್ಟು ಒಂದಿಷ್ಟು ಬೇರೆ ಮೌಲ್ಯಗಳನ್ನು ಹಂಚ್ಕೊಳ್ಬೋದು. ಸಮಯದ ಇದ್ರ ಅನ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ. ಅಂದ್ರೆ ಪ್ರಜಾಪ್ರಭುತ್ವದ ಮೌಲ್ಯ ಇದೆಯಲ್ಲ, ಇದು ಯಾವ ಕಾಲಕ್ಕೂ ಕೂಡ ಬಹಳ ದೊಡ್ಡ ಮೌಲ್ಯವಾಗಿ ಕಂಡರಿಸಿರ್ತಕ್ಕಂಥದ್ದು. ಯಾವುದನ್ನ ವಚನ ಸಾಹಿತ್ಯದ ಮೂಲಕವಾಗಿ ನಾವು ಗಮನಿಸ್ಕೊಂತ ಹೊರಟ್ರಿ ಹೊರಟ್ವಿ ಅಂತಂದ್ರೆ, ಪ್ರಭುತ್ವದಲ್ಲಿ ಇದ್ಕೊಂಡು ಪ್ರಜಾಪ್ರಭುತ್ವವನ್ನ ಬಯಸಿರ್ತಕ್ಕಂಥ ಅಪ್ಪ ಬಸವಣ್ಣನವರು ಇದ್ರಲ್ಲ, ಆಳು ಅರಸ ಎಂಬ ವರ್ಗಭೇದ, ಅಂತ್ಯಜ ಕುಲಜ ಎಂಬ ವರ್ಣಭೇದ, ಸ್ತ್ರೀ ಪುರುಷ ಎಂಬ ಲಿಂಗಭೇದ, ಈ ಭೇದಗಳೇ ಇಲ್ಲದೆ ಇರುವ ಒಂದು ಅಭೇದ ಸಮಾಜದ ಪರಿಕಲ್ಪನೆಯನ್ನು ಹುಟ್ಟು ಹಾಕಿದ್ದು ನಮ್ಮ ವಚನ ಸಾಹಿತ್ಯದಲ್ಲಿ ಕಾಣಲಿಕ್ಕೆ ಸಾಧ್ಯ. ಅಪ್ಪ ಬಸವಣ್ಣನವರು ಕಾಯಕದ ಮುಖಾಂತರವಾಗಿ ವ್ಯಕ್ತಿಯ ಮೌಲ್ಯವನ್ನ ಉನ್ನತೀಕರಿಸಿರ್ತಕ್ಕಂಥದ್ದಿದೆಯಲ್ಲ, ಯಾವುದನ್ನ ನಾವು ಡಿಗ್ನಿಟಿ ಆಫ್ ಲೇಬರ್ ಅಂತ ಕರಿತೀವಿ, ಕಾಯಕದ ಮುಖಾಂತರವಾಗಿ ವ್ಯಕ್ತಿಯ ಅಸ್ತಿತ್ವವನ್ನ ದಾಖಲಿಸ್ತಕ್ಕಂಥದ್ದಿದೆಯಲ್ಲ, ಅದು ನಮಗೆ ಕಾಯಕ ಅನ್ನೋದು ನೋಟ ಮಾತ್ರಕ್ಕೆ ನಮ್ಮ ದುಡಿಮೆಯ ಮೌಲ್ಯವನ್ನು ತಿಳಿಸೋದಾಗಿದ್ರೆ ಅದಕ್ಕೆ ಪರ್ಯಾಯವಾಗಿರ್ತಕ್ಕಂಥ ಬಹಳ ದೊಡ್ಡ ಅರ್ಥ ಇತ್ತು. ಕಾಯಕದ ಗುರಿ ಸರ್ವೋದಯ ಆಗಿತ್ತು. ಅಷ್ಟೇ ಅಲ್ಲ, ಅದರ ಜೊತೆಗೆ ಬರಬಹುದಾಗಿರ್ತಕ್ಕಂಥ ನಾಣ್ಯದ ಇನ್ನೊಂದು ಮುಖ ದಾಸೋಹ ಅನ್ನೋದು ನಮಗೆ ಸಾಮಾಜಿಕ ಭದ್ರತೆಯನ್ನ ಒದಗಿಸ್ಕೊಡ್ತಕ್ಕಂಥದ್ದಾಗಿತ್ತು. ಈ ಎಲ್ಲಾ ಮೌಲ್ಯಗಳನ್ನ ಕ್ರೋಢೀಕರಿಸ್ಕೊಳ್ತಕ್ಕಂಥದ್ದಿದೆಯಲ್ಲ, ಅದು ಒಂದು ಹೆಣ್ಣಿನ ಒಳಗಡೆ ಇರಬಹುದಾಗಿರ್ತಕ್ಕಂಥ ಅವಳ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಪುರಸ್ಕರಿಸ್ತಕ್ಕಂಥದ್ದು, ಅದರ ಜೊತೆಗೆ ಸಮಾಜದಲ್ಲಿ ಯಾವ ಜಾತಿ ಮೂಲದಿಂದ ಹುಟ್ಟಬಹುದಾದ ಆ ಸಾಮಾಜಿಕ ವರ್ಗ ಶ್ರೇಣೀಕರಣವನ್ನು ಕೂಡ ಬಸವಣ್ಣನವರು ಮತ್ತೆ ಎಲ್ಲಾ ಶರಣ ಸಂದೋಗಗಳು ಮತ್ತೆ ಎಲ್ಲಾ ಶರಣರು ತಮ್ಮ ವಚನದಲ್ಲಿ ಅರಿಹಿರ್ತಕ್ಕಂಥ ಮೌಲ್ಯ ಇದೆಯಲ್ಲ, ಇವತ್ತು ನಾವ್ ಯಾವುದನ್ನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜಗತ್ತಿನ ಮೊದಲ ಪಾರ್ಲಿಮೆಂಟ್ ಅಂತ ಹೇಳಿ ನಾವು ಅನುಭವ ಮಂಟಪ ಅಂತ ಹೇಳ್ತೀವಲ್ಲ, ಇವತ್ತು ಎಲ್ಲಾ ಮೌಲ್ಯಗಳಲ್ಲಿ ಪ್ರಜಾಪ್ರಭುತ್ವ, ಅನುಭವ ಮಂಟಪ ಮತ್ತು ಮಹಾಮನೆಯಂತಹ ಪರಿಕಲ್ಪನೆಗಳು ಜಗತ್ತಿನ ಯಾವ ದಾರ್ಶನಿಕರು ಹೇಳಿಲ್ಲ, ಯಾವ ಧರ್ಮದ ಮೌಲ್ಯಗಳಲ್ಲಿನೂ ಕೂಡ ಕಂಡರಿಸ್ತಕ್ಕಂಥದ್ದಲ್ಲ. ಮತ್ತೆ ಬಹಳ ಮುಖ್ಯವಾಗಿ ದಾಖಲಿಸಲ್ಪಟ್ಟಿರ್ತಕ್ಕಂಥ ಜಗತ್ತಿನ ಮೌಲ್ಯಗಳಿಗಿಂತ ಹೆಚ್ಚಿನದಾಗಿರ್ತಕ್ಕಂಥದ್ದನ್ನ ನಾವು ವಚನಗಳಲ್ಲಿ ಕಾಣಲಿಕ್ಕೆ ಸಾಧ್ಯ. ನನ್ನ ಒಂದು ಆ, ಕೊನೆಯ ಒಂದು ವಚನದ ತಾತ್ಪರ್ಯವನ್ನು ಹೇಳಿ ನನ್ನ ಆ, ಉಪನ್ಯಾಸವನ್ನ ಮುಗಿಸ್ತಾ ಇದ್ದೀನಿ. ಇವತ್ತಿಗೂ ಕೂಡ ನಮ್ಮಲ್ಲಿ ಜಗತ್ತಿನ ಮೌಲ್ಯಗಳಲ್ಲಿ ಇವತ್ತಿಗೂ ಕೂಡ ಭ್ರಷ್ಟಾಚಾರದ ಬಗ್ಗೆ ನಾವು ಮಾತಾಡ್ತೀವಿ. ಹಾಗೆ ಹಿಂದೂ ರಾಜರ ಆಳ್ವಿಕೆಗಳಲ್ಲಿ ಪುಂಡು ಗಂಧಾಯಗಳಂತಿದ್ದು, ಅಂದ್ರೆ ಕಂದಾಯವನ್ನ ತೆರಿಗೆಯನ್ನ ತಮ್ಮ ಮನಸ್ಸಿಗೆ ಬಂದಂತ ಹೇರ್ತಕ್ಕಂಥದ್ದಿತ್ತು. ಈ ಮ್ಯಾಗ್ನಾ ಕಾರ್ಟಾ ಹುಟ್ಕೊಂಡಿದ್ದು ಅದೇ ಕಾರಣಕ್ಕೆ. ನಾವೀಗೂ ಕೂಡ ಆ ಪರಿಸ್ಥಿತಿಯನ್ನ, ತೆರಿಗೆಯ ಪರಿಸ್ಥಿತಿಯನ್ನ ನಾವು ನೋಡ್ತಾ ಇದ್ದೀವಿ. ಆದ್ರೆ ಯಾವುದನ್ನ ಎಂತಹದಕ್ಕೆ ಬಳಸಿಕೊಳ್ಳಬೇಕು ಅನ್ನೋದನ್ನ ಪ್ರಭುತ್ವವನ್ನ, ಸಾಮ್ರಾಜ್ಯಶಾಹಿಯನ್ನ ನಿಯಂತ್ರಿಸಬಹುದಾಗಿರ್ತಕ್ಕಂಥ ಮೌಲ್ಯಗಳನ್ನ ನಮಗೆ ಈ ಮಿಗುತಾಯ ಮೌಲ್ಯ ಅಂತ ಕರಿತೀವಿ ಅದನ್ನ, ಸರ್ಪರಸ್ ವ್ಯಾಲ್ಯೂ ಅಂತ ಕರಿತೀವಿ ಅದನ್ನ. ಆ ಮಿಗುತಾಯ ಮೌಲ್ಯವನ್ನ ನಮ್ಮ ಸುಂಕದ ಆಧಾರದ ಮೇಲೆ ಹೇಗೆ ವ್ಯಕ್ತಿ ತನ್ನ ಆದಾಯದ ತೆರಿಗೆಯನ್ನ ದಾಸೋಹಕ್ಕೆ ಬಳಸ್ತಾನೆ ಮತ್ತು ಸಮಾಜ ಕಲ್ಯಾಣಕ್ಕೆ ಬಳಸ್ತಾನೆ ಅನ್ನೋದನ್ನ ನಮ್ಮ ವಚನಗಳಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯ. ಇನ್ನು ಭ್ರಷ್ಟಾಚಾರಕ್ಕೆ ಕುರಿತಿರೋ ಹಾಗೆ ನಮಗೆಲ್ಲ ಗೊತ್ತಿದೆ, ಕಾಯಕವೇ ಕೈಲಾಸ ಅಂತ ಹೇಳಿರ್ತಕ್ಕಂಥ ನಮ್ಮ ಆಯ್ದಕ್ಕಿ ಲಕ್ಕಮ್ಮನ ಒಂದು ವಚನ ಇದೆಯಲ್ಲ, ಅಲ್ಲಿ ಹೇಳ್ತಕ್ಕಂಥದ್ದು ಇದೆಯಲ್ಲ, ಆಶೆ ಅನ್ನೋದು ಯಾರಿಗಿರ್ಬೇಕು, ರೋಷ ಅನ್ನೋದು ಯಾರಿಗಿರ್ಬೇಕು, ಈ ಸಕ್ಕಿ ಆಶೆ ನಿನಗೆ ಯಾಕೆ ಅಂತ ಹೇಳ್ತಾ ಅಲ್ಲೊಂದು ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಬಹುತ್ವದ ಒಂದು ಪ್ರಶ್ನೆಯನ್ನ ನಮ್ಮ ಮುಂದೆ ನಮಗೆ ಆಯ್ದಕ್ಕಿ ಲಕ್ಕಮ್ಮ ತೆರೆದಿಡ್ತಾ ಇದ್ದಾಳೆ. ಅಲ್ಲಿ ಇದು ಅಮರೇಶ್ವರ ಲಿಂಗಕ್ಕೆ ಸಲ್ಲದ ಬೋನ ದೂರ ಮಾರಯ್ಯ ಪ್ರಿಯ ಅಂತ ಒಂದು ವಚನದ ಕೊನೆಯ ಸಾಲು. ಇದು ಅಮರೇಶ್ವರ ಲಿಂಗಕ್ಕೆ ಸಲ್ಲದ ಬೋನ ದೂರ ಮಾರಯ್ಯ ಪ್ರಿಯ. ಅಮರೇಶ್ವರ ಲಿಂಗಕ್ಕೆ ಸಲ್ಲದ್ದು ಅಂದ್ರೆ ಪಾಪಿಯದನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದು ಅನ್ನೋದು ಒಂದು ಗೊತ್ತಿದೆ. ಇನ್ನೊಂದು ದುಡಿತದ ಮೂಲಕ, ಕಾಯದ ಮೂಲಕ ಗಳಿಸಿಕೊಳ್ಳಬಹುದಾಗಿರ್ತಕ್ಕಂಥ ಪ್ರಮಾಣೀಕರಣದ ಒಂದು ಆ, ನಮ್ಮ ದುಡಿಮೆ ಇದೆಯಲ್ಲ, ಅದನ್ನು ಹೊರತುಪಡಿಸಿರ್ತಕ್ಕಂಥದ್ದಕ್ಕೆ ಆಶೆಗೆ ಒಳಪಟ್ಟಾಗ ಏನಾಗಬಹುದು ಅನ್ನೋದನ್ನ ಬಹಳ ಸೂಚ್ಯವಾಗಿ ಹೇಳ್ತಾಳೆ ನಮ್ಮ ಆಯ್ದಕ್ಕಿ ಲಕ್ಕಮ್ಮ. ದೂರ ಅನ್ನೋ ಶಬ್ದ ಇದೆಯಲ್ಲ, ಅದು ನನ್ನ ನಿಮ್ಮ ಮಧ್ಯದಲ್ಲಿರ್ತಕ್ಕಂಥ ಈ ದೂರ ಅಲ್ಲ, ಡಿಸ್ಟೆನ್ಸ್ ಅಲ್ಲ. ಅದನ್ನು ಹೇಗೆ ಅರ್ಥೈಸ್ಕೊಳ್ಬೇಕು ಅನ್ನೋದನ್ನ ಕುರಿತು ನಾವು ಯೋಚನೆ ಮಾಡಿದಾಗ ಅಮರೇಶ್ವರ ಲಿಂಗಕ್ಕೆ ಸಲ್ಲದ ಬೋನ ದೂರ ಮಾರಯ್ಯ ಪ್ರಿಯ ಅಂದ್ರೆ ಯಾವ ವ್ಯಕ್ತಿ ಆಶೆಗೆ ಒಳಗಾಗ್ತಾನೋ ಅದು ನಿನ್ನ ಅನು ಬಸವಣ್ಣನವರ ಅನುಮಾನದ ಚಿತ್ತವೋ, ನೀನು ಆಶೆಗೆ ಒಳಪಟ್ಟಿದೆಯೋ ಗೊತ್ತಿಲ್ಲ, ನಿನಗೆ ಸಿಗಬಹುದಾದ ಅಂದ್ರೆ ಕೂಲಿಗಾಗಿ ಕಾಳು ಅನ್ನೋದು. ಆಯ್ದಕ್ಕಿ ಲಕ್ಕಮ್ಮ ಮತ್ತು ಮಾರಯ್ಯ ದಂಪತಿಗಳ ವಿಸ್ತೃತವಾಗಿರ್ತಕ್ಕಂಥ ಚರಿತ್ರೆಯನ್ನು ನಾವು ಓದ್ಕೊಂಡಾಗ ಬಿದ್ದ ಅಕ್ಕಿಗಳನ್ನು ಆಯೋದಲ್ಲ, ಆಯ ಅಂತಂದ್ರೆ ಆಯ ಕೊಡೋದು ಅಂದ್ರೆ ಅವನ ದುಡಿಮೆಗೆ ಸಲ್ಲಬಹುದಾದ ಕೂಲಿಗಾಗಿ ಕಾಳು ಅನ್ನುವ ಪರಿಕಲ್ಪನೆಯ ತತ್ವ ಅದು. ಅಂತಹ ಒಂದು ತತ್ವದಡಿಯಲ್ಲಿ ನಮಗೆ ಆ ಆ, ಹೇಳ್ತಕ್ಕಂಥ ನಮ್ಮ ಆಯ್ದಕ್ಕಿ ಲಕ್ಕಮ್ಮ ಹೇಳ್ತಾಳೆ, ದೂರ ಅನ್ನೋದು ಯಾವಾಗ ನಿನಗೆ ಸಿಗಬಹುದಾಗಿರ್ತಕ್ಕಂಥ ಆ ದುಡಿಮೆಗಿಂತ ಹೆಚ್ಚಿನದಕ್ಕೆ ನೀನು ನಿನ್ನ ಜೋಳಿಗೆಯನ್ನ ಒಡ್ಡಿದೆಯಲ್ಲ, ನೀನು ಆಶೆಗೆ ಒಳಗಾಗಿದೆಯಂತ ಅವರು ನಂಬಿರುವ ದೈವ ಯಾವುದು? ಅಮರೇಶ್ವರ ಲಿಂಗಕ್ಕೆ ಅಬ್ಜೆಕ್ಷನ್ ಫೈಲ್ ಆಗಿದೆ ಅಂತ ಹೇಳ್ತಾಳೆ. ದೂರನ್ನ ದಾಖಲಿಸಲಾಗಿದೆ ಅಂತ ಹೇಳ್ತಾಳೆ. ಯಾರು? ಆಯ್ದಕ್ಕಿ ಲಕ್ಕಮ್ಮ. ನೀನು ಆಶೆ ಅನ್ನೋದಕ್ಕೆ ಒಳಗಾಗಿದಿ ಅನ್ನೋದಕ್ಕೆ ನಿನ್ನ ಆತ್ಮಸಾಕ್ಷಿ ಇಲ್ಲದೆ, ನಿನ್ನ ಆತ್ಮ ಪ್ರಮಾಣೀಕರಣವಿಲ್ಲದೆ ನೀನು ಅಲ್ಲಿ ಆಶೆಗೆ ಒಳಗಾಗಿದ್ದಿ ಅನ್ನೋದಕ್ಕೆ ನಿನಗೆ ಅಘೋಷಿತವಾಗಿ ನಿನ್ನ ಮೇಲೆ ದೂರನ್ನ ಸಲ್ಲಿಸಲಾಗಿದೆ ಅನ್ನುವ ಒಂದು ಆತ್ಮಿಕ ಪ್ರಶ್ನೆಯನ್ನ ಇಡ್ತಕ್ಕಂಥದ್ದಿದೆಯಲ್ಲ, ಅದು ಇವತ್ತು ಜಗತ್ತಿನಲ್ಲಿಯೇ ಮಹಿಳೆಗೆ ಬಸವಾದಿ ಶಿವಶರಣರ ಕಾಲದಲ್ಲಿ ಕೊಟ್ಟಿರಬಹುದಾಗಿರ್ತಕ್ಕಂಥ ಒಂದು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮಹಾಮೌಲ್ಯ ಅನ್ನೋದನ್ನ ಹೇಳ್ತಾ ಅಕ್ಕನ ಒಂದು ವಚನವನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಅಯ್ಯ, ತನ್ನ ತಾನರಿಯಬೇಕಲ್ಲದೆ ತನ್ನಲ್ಲಿಯೇ ಅರಿವು ಸ್ವಯವಾಗಿರಲು ಅನ್ಯರನ್ನು ಕೇಳಲುಂಟೆ. ಚನ್ನ ಮಲ್ಲಿಕಾರ್ಜುನ ನೀನರಿವಾಗಿ ಎನಗೆ ಮುಂದು ದೋರಿದ ಕಾರಣ ನಿಮ್ಮಿಂದ ನಿಮ್ಮ ನರಿವೆನು ಅಂತ ಹೇಳ್ತಾಳೆ. ಅಂತಹ ಬಹಳ ದೊಡ್ಡ ಹೆಣ್ಣು ಮಕ್ಕಳಲ್ಲಿ ಜನ್ಮಜಾತವಾಗಿರ್ಬೋದಾಗಿರ್ತಕ್ಕಂಥ, ಪ್ರಕೃತಿ ದತ್ತವಾಗಿರ್ತಕ್ಕಂಥ ಆಕೆಯ ತಾಯ್ತನದ, ಯಾವುದನ್ನ ನಾವು ಉತ್ಪಾದಕತೆಯ ಶಕ್ತಿ ಅಂತ ಕರಿತೀವಿ, ಅಂತ ತಾಯ್ತನದ ಒಂದು ಧಾರೆಯಲ್ಲಿಯೇ ಹುಟ್ಟಿಕೊಳ್ಬೋದಾಗಿರ್ತಕ್ಕಂಥ ಜ್ಞಾನವನ್ನ ಎತ್ತಿ ಮೆರೆಸುವುದರ ಜೊತೆಗೆ ವಿಶ್ವಮಾನವತೆಯ ಪರಿಕಲ್ಪನೆಯನ್ನ ಕೊಟ್ಟಿರ್ತಕ್ಕಂಥ ವಚನ ಸಾಹಿತ್ಯ ಇದೆಯಲ್ಲ, ಇವತ್ತು ಜಗತ್ತಿನಲ್ಲಿ ಯಾವುದೇ ಧರ್ಮ ಯಾವುದೇ ಮೌಲ್ಯಗಳಿಗಿಂತ ತೆನಿಬೆಲೆಯಲ್ಲಿ ತೂಗಬಹುದಾಗಿರ್ತಕ್ಕಂಥ ಮೌಲ್ಯಗಳು ಜಗತ್ತಿನ ವಿಶೇಷ ಮೌಲ್ಯಗಳು ನಮ್ಮ ವಚನ ಸಾಹಿತ್ಯದಲ್ಲಿ ಇದಾವೆ ಅಂತ ಹೇಳಿ ಈ ಒಂದು ಅವಕಾಶವನ್ನು ನನಗೆ ಕರುಣಿಸಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಪ್ರತಿ ವರ್ಷ ಹೀಗೆ ಕರ್ನಾಟಕದ ತುಂಬ ಈಗ ಜಿಲ್ಲೆಗಳಲ್ಲಾಗಿದೆ, ಅದು ಮುಂದೆ ನಮ್ಮ ರಾಜ್ಯದಾದ್ಯಂತ ಎಲ್ಲ ಪ್ರದೇಶಗಳಲ್ಲಿ ಎಲ್ಲ ಬಸವನ ಅನುಯಾಯಿಗಳು, ಬಸವ ತಂದೆಯ ವಾರಸುದಾರರುಗಳಾಗಿರ್ತಕ್ಕಂಥ ನಾವೆಲ್ಲ ಸೇರಿ ಇದನ್ನ ನಿರಂತರವಾಗಿ ಆಚರಿಸೋಣ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿ.